ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ನಡೆದ ಇವತ್ತಿನ ಒಂದು ಅಪಘಾತದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನೋಡಿ, ದ್ವಿಚಕ್ರ ವಾಹನ ಸವಾರರು ಏನು ಕಾರಿಗೆ ಬಂದು ಗುದ್ದಿದ ಪರಿಣಾಮ, ಸೊ ನೋಡಿ, ಈ ರೀತಿ ದ್ವಿಚಕ್ರ ವಾಹನ ಸವಾರರಿಗೆ ಏನು ಹಣೆಗೆ ಒಂದು ಸ್ವಲ್ಪ ಏಟಾಗಿದೆ. ಹಾಗೆ ಕಾರಿನವರು ನೋಡಿ, ಅವರು ಇಲ್ಲ ಸಲ್ಲದ ಸಮಸ್ಯೆಗೆ ಒಳಪಡತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನೋಡಿ, ಈ ಥರ ಏನು ದ್ವಿಚಕ್ರ ವಾಹನ ಈ ರೀತಿ ಡ್ಯಾಮೇಜ್ ಆಗಿದೆ. ಸೊ ಹಾಗೆ ಕಾರ್ಗೂ ಸಹ ತುಂಬ ಹಾನಿಯಾಗಿದೆ. ಸೊ ನೋಡಿ, ಇದು ಏನು ಈ ಒಂದು ಗ್ರೀನ್ ಆಯಿಲ್ ಏನಿದೆ ಅದು ಸಹ ಓಪನ್ ಆಗೋಗಿದೆ. ನೋಡಿ, ಈ ರೀತಿಯ ಒಂದು ಅಪಘಾತ ಸಂಭವಿಸಿದೆ. ಸೊ ಇದಕ್ಕೆ ಮೂಲ ಕಾರಣ ಬಂದು ದ್ವಿಚಕ್ರ ವಾಹನ ಸವಾರರು ಸೊ ಇದ್ದಕ್ಕಿದ್ದಾಗಲೇ ಬಲಗಡೆ ಬಂದಿರತಕ್ಕಂಥದ್ದು, ಅಂದರೆ ಅವರ ಒಂದು ದಿಕ್ಕನ್ನು ಬದಲಿಸಿ ವಾಹನವನ್ನು ಚಲಿಸಿದ ಪರಿಣಾಮ ಈ ತರಹದ ಒಂದು ಅಪಘಾತವನ್ನು ಕಾಣ್ಬೋದು. ಬಂಧುಗಳೇ, ಈ ವಿಡಿಯೋನ ಪ್ರಸಾರ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಸೊ ದ್ವಿಚಕ್ರ ವಾಹನ ಸವಾರರು ದಯವಿಟ್ಟು ನೋಡಿಕೊಂಡು ಹುಷಾರಾಗಿ ನಿಧಾನಕ್ಕೆ ಬನ್ನಿ. ವಾಹನಗಳನ್ನ ಎಲ್ಲೆಂದರಲ್ಲಿ ತೆಗೆದುಕೊಂಡೋಗಿ ಗುದ್ದತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ಸೊ ಕಾರ್ನವರು ಅವರ ಮಾರ್ಗದಲ್ಲಿ ಅವರು ಬಂದಿದ್ದಾರೆ. ಸೊ ಇಲ್ಲಿ ಏನು ದ್ವಿಚಕ್ರ ವಾಹನ ಸವಾರರು ಅವರೊಂದು ಮಾರ್ಗವನ್ನು ಬದಲಿಸಿದ ಪರಿಣಾಮ ನೋಡಿ ಇಂತಹ ಒಂದು ಅಪಘಾತ ಸಂಭವಿಸಿದೆ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ನಾವು ನೀವು ಗಮನಿಸಬೇಕಾದಂಥ ಒಂದು ವಿಚಾರ ಏನಪ್ಪ ಅಂದರೆ, ಸೊ ನಿನ್ನೆ ತಾನೇ ಒಂದು ಬಸ್ ವಿಚಾರವಾಗಿ ಏನು ನಮ್ಮ ಕರ್ನಾಟಕ ಸಾರಿಗೆ ವಿಚಾರವಾಗಿ ನಾನೊಂದು ವಿಡಿಯೋ ಪ್ರಸಾರ ಮಾಡ್ತೀನಿ. ಸೊ ಏನೋ ನಮ್ಮ ಕೌದಳ್ಳಿ ಗ್ರಾಮ ಪೆಟ್ರೋಲ್ ಬಂಕ್ನ ಬಳಿ ಏನಾಗಿದೆ ಅಂದರೆ, ಒಂದು ವಾರ ಆಗಿದೆ ಅಷ್ಟೇ, ಅಪಘಾತ ನಡೆದ ಒಂದು ವಾರ ಆಗಿದೆ. ವ್ಯಕ್ತಿ ಸ್ಥಳದಲ್ಲೇ ದ್ವಿಚಕ್ರ ವಾಹನ ಸವಾರ ಏನು ಸಾವನ್ನಪ್ಪಿರ್ತಾನೆ. ಸೊ ಆ ಒಂದು ಸ್ಥಳದಲ್ಲಿ ಏನಪ್ಪ ಅಂದರೆ, ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ನಡೆದಂತಹ ಈ ಒಂದು ಘಟನೆ ಏನಪ್ಪ ಅಂತಂದರೆ, ಏನು ಬಸ್ಸು ನಮ್ಮ ಕರ್ನಾಟಕ ಸಾರಿಗೆ ವಾಹನ ಸ್ವಿಫ್ಟ್ ಕಾರ್ನ ಓವರ್ಟೇಕ್ ಹೊಡೆದ ಪರಿಣಾಮ ಈ ರೀತಿ ಆಗಿದೆ ಅಂತ ಅಲ್ಲಿನ ಸಾರ್ವಜನಿಕರು ಹೇಳಿಕೆಯನ್ನು ನೀಡಿರ್ತಾರೆ. ಸೊ ಅದರ ಮೇರೆಗೆ ನಾನೇನು ಮಾಡ್ತೀನಿ, ದಯವಿಟ್ಟು ನಿಧಾನಕ್ಕೆ ಬನ್ನಿ, ನೋಡ್ಕೊಬನ್ನಿ ಅಂತ ಈ ರೀತಿ ಒಂದು ಮೆಸೇಜ್ ಕೊಡ್ತೀನಿ ಅಷ್ಟೇ. ಅಷ್ಟಕ್ಕೆ ಒಂದಷ್ಟು ಜನ ಬೇಜಾನ್ ಉರ್ಕೊಂಡು ನಾನಾ ಥರ ಕಮೆಂಟ್ಸ್ಗಳನ್ನ ಹಾಕಿರ್ತಾರೆ. ಸೊ ದಯವಿಟ್ಟು ನೋಡಿ, ಸಾರ್ವಜನಿಕರ ಹಿತರಕ್ಷಣೆ ಮತ್ತು ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಚಾಲಕರ ಒಂದು ಹಿತರಕ್ಷಣೆ ಮತ್ತು ಏನೋ ಪ್ರಯಾಣಿಕರ ಒಂದು ಹಿತರಕ್ಷಣೆ ಎಲ್ಲವನ್ನು ಆಧರಿಸಿ ನಾನು ಮಾಹಿತಿಯನ್ನು ನೀಡ್ತೀನಿ. ಯಾವುದೇ ತರಹದ ದುರುದ್ದೇಶಗಳಿಲ್ಲ. ನೀವು ಕಾರ್ನವ್ರಿಗೆ ಹೇಳಬೇಕು, ನೀವು ಬೈಕ್ನವ್ರಿಗೆ ಹೇಳಬೇಕು ಅಂತ ನೋಡಪ್ಪ, ಕಾರು ಬೈಕು ಎರಡಕ್ಕೂ ಹೇಳಿದ್ದೀನಿ ಈಗ. ಸರ್, ನೀವು ಈಗ ಅಂತಲ್ಲ, ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಇದೇ ಥರ ಮಾಹಿತಿಗಳನ್ನು ನೀಡಿರ್ತೀನಿ. ಆದರೆ ನೋಡಿ, ಹಣೆಗೆ ಏಟಾಗಿದೆ ಈ ಹುಡುಗನಿಗೆ. ಸೊ ನಾನು ಎಲ್ಲ ಬ್ಲರ್ ಮಾಡಿದ್ದೀನಿ, ಯಾಕೆ ಸುಮ್ಮನೆ ಅಂದ್ಬಿಟ್ಟು. ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. ಸೊ ಇಂತಹ ಒಂದು ಸಮಸ್ಯೆಗಳು ಮತ್ತೆ ಆಗಬಾರ್ದು. ಸೊ ನೋಡಿ, ಈ ಹುಡುಗ ನೋಡಿ, ಸಂಬಂಧಪಟ್ಟವರು ದಯವಿಟ್ಟು ಈತನ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಸೊ ಈ ರೀತಿ ಸ್ವಲ್ಪ ಅವನ ಹಣೆಗೆ ಏಟಾಗಿದೆ. ಸೊ ಅವರೊಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ನಾನು ಬ್ಲರ್ ಮಾಡಿದ್ದೀನಿ, ಯಾಕಂದರೆ ಸಾರ್ವಜನಿಕ ವಲಯದಲ್ಲಿ ಈ ಥರ ತೋರಿಸೋದು ಬೇಡ. ಸೊ ಏನೋ ಇವ್ರಿಗೆ ಆಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಇವರೇ ಸರಿಪಡಿಸ್ಕೊಂಡು ಹೋಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಕೆಲವೊಂದು ಏನೋ ಅಪಘಾತಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಅವರೇ ಸಣ್ಣ ಪುಟ್ಟದಾಗ ಆದಂತಹ ಒಂದು ಘಟನೆಗಳನ್ನು ಅವರೇ ಸರಿಪಡಿಸ್ಕೊಂಡು ಹೋಗ್ತಾರೆ. ಸೊ ಈ ರೀತಿ ಒಂದು ಏನೋ ದ್ವಿಚಕ್ರ ವಾಹನ ಮತ್ತು ಕಾರ್ ನಡುವೆ ಈ ಥರ ಒಂದು ಅಪಘಾತ ಆಗಿದೆ. ದಯವಿಟ್ಟು ಇನ್ನು ಮುಂದೆ ವಾಹನ ಸವಾರರು ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನಾಗಿ ಬನ್ನಿ ಅಂತ ಮತ್ತೆ ಮತ್ತೆ ನಾನು ಮನವಿಯನ್ನು ಮಾಡ್ಕೊಳ್ತೀನಿ ಕಣ್ರಪ್ಪ. ಸ್ವಲ್ಪ ನೋಡ್ಕೊ ಬನ್ನಿ. ದಯವಿಟ್ಟು ಯಾವುದೇ ತರಹದ ಅನಾಹುತಗಳಿಗೆ ಏನೋ ಒಂದು ನೋಡಿ, ದ್ವಿಚಕ್ರ ವಾಹನ ಸವಾರರು ಅವ್ರು ಮಾಡಿರ್ತಕ್ಕಂಥ ತಪ್ಪನ್ನು ಅವರು ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ತಾವು ವೀಕ್ಷಣೆ ಮಾಡ್ಬೋದು. ನಮ್ಮದೇ ತಪ್ಪಾಯಿತು ಸರ್, ಏನೋ ನಾನು ಬಲಗಡೆ ಹೊಟ್ಟೋದೆ, ಅದರಿಂದ ಕಾರ್ಗೆ ಹೋಗಿ ಟಚ್ ಆಗೋಯ್ತು ಸರ್, ಈ ಥರ ಎಲ್ಲ ಹೇಳ್ಕೊತಾ ಇದ್ದಾರೆ. ಸೊ ದಯವಿಟ್ಟು ಇಂತಹ ತಪ್ಪುಗಳು ಮುಂದೆಂದೂ ನಡೆಯಬಾರ್ದು. ನಿಮ್ಮ ಒಂದು ಮಾರ್ಗವನ್ನು ಅನುಸರಿಸಿ ಅಂತ ಈ ಒಂದು ಸಂದೇಶವನ್ನು ನೀಡಿರ್ತೀನಿ ಕಣ್ರಪ್ಪ. ಇಷ್ಟೇ ವಿಚಾರ. ಸೊ ಏನೋ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಇರ್ಬೋದು, ಪ್ರತಿಯೊಂದು ವಾಹನಗಳು ಸಹ ದಯವಿಟ್ಟು ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನ ಬನ್ನಿ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಏನು ರಸ್ತೆಯ ಒಂದು ವ್ಯವಸ್ಥೆಯನ್ನು ಕೊಟ್ಟಿರತಕ್ಕಂಥದ್ದು ಸಾರ್ವಜನಿಕರ ಹಿತಕ್ಕಾಗಿ. ತಾವು ಯಾವುದೇ ಕಾರಣಕ್ಕೂ ಏನು ವೇಗವಾಗಿ ವಾಹನವನ್ನು ಚಲಿಸಿ ಅಥವಾ ಮಾರ್ಗವನ್ನು ಬದಲಿಸಿ ವಾಹನ ಚಲಿಸೋದ್ರಿಂದ ಈ ತರಹದ ಘಟನೆಗಳು ಸಂಭವಿಸ್ತದೆ ಅಂತಕ್ಕಂಥ ಒಂದು ಮುಖ್ಯ ಸಂದೇಶವನ್ನು ಹೇಳ್ತಾ, ಸೊ ಎಲ್ಲರಿಗೂ ಈ ಒಂದು ಮೆಸೇಜ್ ಕೊಟ್ಟಿದ್ದೀನಿ. ದಯವಿಟ್ಟು ಈ ವಿಡಿಯೋಗೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ಬೇಡಿ ಕಣ್ರಪ್ಪ. ಈ ಥರ ಮಾಹಿತಿ ಕೊಡ್ತಕ್ಕಂಥ ಉದ್ದೇಶ ಏನು ಅಂತ ಒಂದು ಸ್ವಲ್ಪ ಅರಿತುಕೊಳ್ಳಿ. ಒಂದು ನಾಲ್ಕು ಜನ ನೋಡಿದ್ರೆ ಅವರು ಏನನ್ಸುತ್ತೆ ಅವ್ರಿಗೆ, ನಾವು ಸರಿಯಾಗಿ ಹೋಗಬೇಕು, ಸರಿಯಾಗಿ ವಾಹನ ಚಲಿಸಬೇಕು ಅಂತಕ್ಕಂಥ ಭಾವನೆ ಅವ್ರಿಗೆ ಬರ್ತದೆ. ನೋಡಿ, ಇದು ಗ್ರೀನ್ ಆಯಿಲ್ ಅಂತ ಹೇಳ್ತಾರೆ. ಸೊ ಇದು ಸಹ ಲೀಕ್ ಆಗೋಗಿದೆ. ಸೊ ಕಾರ್ನವರು ಸುಮ್ಮನೆ ಸುಖ ಸುಮ್ಮನೆ ಅದೇನೋ ಅಂತಾರಲ್ಲ ಹಾಗೆ ಸಮಸ್ಯೆಗೆ ಒಳಪಟ್ಟಿದ್ದಾರೆ ಪಾಪ. ಈಗ ಎಡವಟ್ಟಾಗಿ ನಿಂತಿದ್ದಾರೆ ಅವರು, ಏನೂ ಮಾಡೋಕ್ಕಾಗಲ್ಲ. ಸೊ ಇದನ್ನು ಅವರವರೇ ಸರಿಪಡಿಸ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ವಿಚಾರ ಇದೆ. ಸೊ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಜೋಪಾನ ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ.